ಇರ್ಬೇಕು.
ಜೆಡಿಎಸ್ ಅವರು ಜಾತ್ಯತೀತ ಅಂತ ಹೇಳೋದು.
ಅಲ್ಲ, ಈಗ ಬಲೆಗಳ ಬಗ್ಗೆ ಮಾತಾಡಿ.
ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅಧಿಕಾರಕ್ಕೋಸ್ಕರ ಬಾಯಿ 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 ಬಾಯಿ. ನಿಮಗೆ ಮರ್ಯಾದೆ ಇರ್ರಿ ಅಲ್ಲರಿ. ನೀವೆಲ್ಲ ಕೂಡ ಹಿಂದೆ ಹೇಳ್ತಾ ಇದ್ರಿ ದಲಿತರ ಪರ, ಜನಪರ, ಬಡವರ ಪರ ಅಂತ. ಎಲ್ಲಿ ಬಡವರ ಪರ?
ಅಲ್ಲ, ಈಗ ಬಲೆಗಳ ಬಗ್ಗೆ ಮಾತಾಡಿ.
ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅಧಿಕಾರಕ್ಕೋಸ್ಕರ ಬಾಯಿ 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 ಬಾಯಿ. ಈ ಭಾರತ ದೇಶದಲ್ಲಿ ಬಿಜೆಪಿ ಆಡಳಿತ ಮಾಡ್ತಕ್ಕಂಥ ಪಕ್ಷದ ದೇಶಗಳಲ್ಲಿ ಇವತ್ತು ಒಂದು ಗ್ಯಾರಂಟಿ ಇಲ್ಲ. ಎಲ್ಲರಿಗೂ ಚಂಬು, ಮೋದಿ ಚಂಬು, ಮೋದಿ ಚಂಬು ಎಲ್ಲರಿಗೂ. ಏ ಕೇಳ್ರಿ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ.
ಆಯ್ತು, ನಾನು ಸಾಮಾನ್ಯ ಚಿಕ್ಕಮಾದು
ಈ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಅವರಿಗೆ ಮಾನ ಮರ್ಯಾದೆ ಎರಡೂ ಇಲ್ಲ. ಯಾಕಂದ್ರೆ ಇವತ್ತು ಅದೃಷ್ಟಿಯಾಗಿದೆ. ಇವರೇನು ಜನ ಇವರು ಕಳಿಸಿದರೆ ಆಯ್ಕೆ ಮಾಡಿ ಇಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಕಳಿಸಿದ್ರೆ ಇಲ್ಲಿ ಬಂದು ದೊಂಬರಾಟ ಆಡ್ತಾ ಇದ್ದಾರೆ ಇವರು. ಇವರಿಗೆ ಈ ರಾಜ್ಯ ಜನದ ಹಿತಾಗತ್ಯ ಇಲ್ಲ, ರಾಜ್ಯ ಜನ ಹಿತಾಗತ್ಯ ಇಲ್ಲ ಇವರಿಗೆ. ಇವರಿಗೆ ರೈತರು ಬಡವರ ಬಗ್ಗೆ ಕಾಳಜಿ ಇಲ್ಲ. ಬರೀ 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 ಇವರು ಇವರ ಅಧಿಕಾರದಲ್ಲಿದ್ದಾಗ ಕೋವಿಡ್ ಅಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡಿದ್ರು, ಭೋವಿ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದ್ರು, ಮತ್ತೆ ಅಂಬೇಡ್ಕರ್ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದ್ರು.
ಸನ್ಮಾನ್ಯ ಅಧ್ಯಕ್ಷರೇ, ನಾವ್ ಹೇಳ್ತಾ ಇದ್ರಿ ಸಿದ್ದರಾಮಯ್ಯನವ್ರಿಗೆ ವೀಕ್ ಆಗ ಔಟವ್ರೆ, ವೀಕ್ ಆಗ ಔಟವ್ರೆ ಅಂತ.
ಇವತ್ತು ಬಿಬಿಎಂಪಿ ಅಧ್ಯಕ್ಷರೇ, ಇವತ್ತು ಬಿಬಿಎಂಪಿ ಇವತ್ತು ಆಡಿಟ್ ವರದಿಯಾಗಿದೆ.
ಅವ್ರ MLAಗಳ ಮೇಲೆ ಕಂಟ್ರೋಲ್ ಇಲ್ಲ. ಅವ್ರ MLAಗಳನ್ನೇ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಸಿಎಂ ಅವ್ರ ಕೈಲಿ.
ಆಡಿಟ್ ವರದಿಯಲ್ಲಿ ಇವತ್ತು 2300 ಕೋಟಿ ರೂಪಾಯಿಗಳು ಇವತ್ತು ದೋಷ ಮಾಡಿದ್ದಾರೆ.
ವೀಕ್ ಸಿಎಂ, ವೀಕ್ ಸಿಎಂ, ಏನು ಮಾಡ್ತಾ ಇಲ್ಲ ನೋಡಿ.
ಇವತ್ತು ಬಿಬಿಎಂಪಿಯಲ್ಲಿ ಆಡಿಟ್ ವರದಿಯಲ್ಲಿ ಅವ್ರು ಹೇಳಿದ್ದಾರೆ 2300 ಕೋಟಿ ರೂಪಾಯಿ ಇವತ್ತು ಬಿಜೆಪಿ ಹಗರಣ ಮಾಡಿದ್ದಾರೆ.
ಯಾರು ಬೇಕಾದ್ರೂ ಏನ್ ಮಾಡ್ಬೇಕು ಮಾಡ್ತಾವ್ರೆ, ಕೇಳೋರಿಲ್ಲ, ಹೇಳೋರಿಲ್ಲ, ದೌರ್ಜನ್ಯ ಮಾಡಿ ಕೂದರ್ಸ್ತಾ ಇದ್ದಾರೆ. ಇಂಥ ಒಂದು ಸರ್ಕಾರ ಇತಿಹಾಸದಲ್ಲಿ ಯಾವತ್ತೂ ಇಲ್ಲೇ ಇಲ್ಲ.
ಮಲೆಗಳ ಬಗ್ಗೆ ಚರ್ಚೆ ಆಗ್ಲಿ.
ಈ ಸದನ ಒಂದ್ ರೀತಿ
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ರಾಜ್ಯದಲ್ಲಿ ಬಹಳಷ್ಟು ಮಳೆ ಆಗ್ತಿದೆ.
ಅರಾಜಕವಾಗಿ ನಿಯಮದಲ್ಲಿ ಇಲ್ಲದೆ ಇರ್ತಕ್ಕಂಥ ನಿಯಮಗಳನ್ನ ತಂದು ಇವತ್ತು ದಲಿತರ ಹಣವನ್ನ ನುಂಗಿರೋದನ್ನ ಮುಚ್ಚಾಕುವಂತದ್ಕೆ
ಬಹಳಷ್ಟು ಬಾಬಾ ಆ ಗುಡ್ಡ ಕುಸಿದು ಆ ಜೀವನ ಸಮಾಧಿ ಆಗ್ತಾ ಇದ್ದಾವೆ. ಆದ್ರೆ ಇವರಿಗೆ ಮಾನವೀಯತೆ ಇಲ್ಲ, ಮರ್ಯಾದೆ ಇಲ್ಲ, ಕಿಂಚಿತ್ತು ಕೂಡ ಒಂದು ಗೌರವ ಇಲ್ಲ ಇವರು.
ಸದನ ಒಂದ್ ರೀತಿ ಬೇಕಾಬಿಟಿ ಬೇಕಾಬಿಟಿ ಸಂತೆಯಲ್ಲಿ ಸಂತೆ ಏನ್ ಹೊಡಿತಾರೆ, ಒಬ್ರನ್ನ ಹೋಗಿ ಕತ್ತಿ ಹಿಡಿತಾರೆ, ಎಳಿತಾರೆ, ಮಾತಾಡ್ಬೇಡ ಇರ್ತಾರೆ, ಮೈ ಕಿತ್ಕಂತಾರೆ.
ಅಧ್ಯಕ್ಷರೇ, ಇವರು ಈ ರೀತಿಯಾಗಿ ಬಂಡತನದಿಂದ ಜನರ ಕಷ್ಟವನ್ನು ಪರಿಹಾರ ಮಾಡದೆ, ಜನರಿಗೆ ಸಹಾಯ ಮಾಡದೆ ಇವತ್ತು ಸಿದ್ದರಾಮಣ್ಣವರು ಇವತ್ತೆಲ್ಲಿ ವಾಸ್ತವಾಂಶ ಬಿಚ್ಚಿಡ್ತಾರೋ, ಸಿದ್ದರಾಮಯ್ಯ ಇವರು ಬಂಡವಾಳ ಬಯಲು ಮಾಡ್ತಾರೋ ಅಂತೇಳಿ ಇವ್ರು ಏನ್ ಹೇಳ್ಬೇಕು ಎಲ್ಲವನ್ನು ಕೂಡ 9 ಗಂಟೆ ಸುಳ್ಳು ಪಳ್ಳು ಸೇರಿಸಿ ಇವೆಲ್ಲವನ್ನು ಹೇಳಿ ಕಡೆಗೆ ಇವ್ರು ಏನ್ ಮಾಡಿದ್ರು?
ಏನ್ ಅಧ್ಯಕ್ಷರೇ, ನಿಮ್ ಕಾಲದಲ್ಲಿ ಏನಿಗೆ ನೀವೆಲ್ಲ ಚಿನ್ನದ ಲೇಪನ ಹಾಕ್ಸ್ಬಿಟ್ರಿ, ಎಲ್ಲ ಇಲ್ಲೆಲ್ಲ ಚಿನ್ನ ಹಾಕ್ಬಿಟ್ರಿ. ಈಗ ನೋಡಿದ್ರೆ ಏನ್ ಸಂತೆ ತರ ನಡೀತಾ ಐತೆ. ಬೆಲೆ ಇಲ್ವಾ ಇದಕ್ಕೆ? ಬೆಲೆ ಇಲ್ವಾ? ಬೆಲೆನಾ? ಅಧಿವೇಶನದಲ್ಲಿ ನಡೆಯಕ್ಕೆ ಈ ತರ ನಡೀತಾರ? ನಿಮಗ್ ನ್ಯಾಯನಾ?
ಈಗ ಕಡೆಗೆ ಇವರು
ಸಮರ್ಥನೆ ಅದು ನಾಚಿಕೆ
ಅಜೆಂಡಾದಲ್ಲೇ ಇಲ್ಲ,
ಇಲ್ಲಿ
ಬರೋದಿಲ್ವಾ?
ಅಜೆಂಡಾದಲ್ಲೇ ಇಲ್ದಿರ ತಂದಿದ್ದೀರಲ್ಲ,
ಸಿದ್ದರಾಮಣ್ಣ ನಮ್ಮೆಲ್ಲ ವಿಚಾರಗಳನ್ನ ಬಯಲು ಮಾಡ್ತಾರೆ,
ಸಾರ್ವಜನಿಕರು ನಿಮ್ಮನ್ನು ಗಮನಿಸ್ತಾ ಇದ್ದಾರೆ, ನಮ್ಮನ್ನು
ಅಜೆಂಡಾದಲ್ಲಿ ಯಾಕೆ ತಂದಿಲ್ಲ?
ನಮ್ಮ ಮಾನ ಮರ್ಯಾದೆ
ಗಮನಿಸ್ತಾ ಇದ್ದಾರೆ.
ನಿಮ್ಗೆ
ಹೋಗುತ್ತೆ,
ಇದು ನೀವು ಇಲ್ಲೇನು
ಅಜೆಂಡಾದಲ್ಲಿ ತರ್ಬೇಕಾಯ್ತಲ್ಲ.
ಬಿಜೆಪಿ ಸರ್ಕಾರ ಇರ್ತಕ್ಕಂಥ
ಕೂಗ್ತಾ ಇದ್ದೀರಿ, ನಿಮ್ಮ ಕೂಗು
ಒಂದು ವಾರ ನಡೀತಾ ಐತೆ ಅಧಿವೇಶನ,
ಮಾಡಿರ್ತಕ್ಕಂಥ ಹಗರಣ ಎಲ್ಲವೂ
ನಿಮ್ಮ ಮನರಂಜನೆ
ಒಂದು ವಾರದಲ್ಲಿ ಈ ಸೆಟ್
ಬಯಲಾಗ್ತವೆ
ಆಗ್ಬಹುದು
ಬಗ್ಗೆ ಮಾತಾಡಿಲ್ಲ,
ಅಂತೇಳಿ ಎದುರ್ಕೊಂಡು
ಅಧ್ಯಕ್ಷರೇ.
ಉಸಿರೇ
ಇವರು
ಇವತ್ತು ಈ
ಬಿಟ್ಟಿಲ್ಲ.
ಕೂಗು ಇವರಿಗೆ ಮನರಂಜನೆ
ನಾಚಿಕೆ ಮಾನ ಇರ್ತಕ್ಕಂಥ
ಅವ್ರ
ಬಗ್ಗೆ ಸರ್ಕಾರ
ಅಪವಿತ್ರ
ಆದ್ರೆ ಈ
ಉಸಿರೇ ಬಿಟ್ಟಿಲ್ಲ,
ಅಪವಿತ್ರ ಇದು.
ಮನೆಯ ಘನತೆಯನ್ನ,
ಇಂದ ಅಧಿಕಾರಕ್ಕೋಸ್ಕರ
ಅಜೆಂಡಾದಲ್ಲಿಲ್ಲ.
ಗೌರವವನ್ನ ಕುಗ್ಗಿಸ್ತಾ ಇದೆ ಅನ್ನೋದಂತ ಎಚ್ಚರಿಕೆ ಇವ್ರಿಗೆ ಇರ್ಬೇಕು.
ಇವರು ಏನ್ ಬೇಕಾದ್ರೂ ಮಾಡ್ತಾರೆ. ಜೆಡಿಎಸ್ ಅವರು ಜಾತ್ಯತೀತ ಅಂತ ಹೇಳೋದು.
ಅಲ್ಲ, ಈಗ ಬಲಗಳ ಬಗ್ಗೆ ಮಾತಾಡಿ.
ಇವತ್ತು ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅಧಿಕಾರಕ್ಕೋಸ್ಕರ ಬಾಯಿ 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 ಬಾಯಿ. ನಿಮಗೆ ಮರ್ಯಾದೆ ಇರ್ರಿ ಅಲ್ಲರಿ. ನೀವೆಲ್ಲ ಕೂಡ ಹಿಂದೆ ಹೇಳ್ತಾ ಇದ್ರಿ ದಲಿತರ ಪರ, ಜನಪರ, ಬಡವರ ಪರ ಅಂತ. ಎಲ್ಲಿ ಬಡವರ ಪರ? ಜನ ಬರಗಾಲ ಬಂದು ಇವತ್ತು ಒಂದು ಕಡೆ ಬರಗಾಲ ಆದ್ರೆ ಒಂದು ಕಡೆ ಮಳೆ ಹೆಚ್ಚಾಗಿ ಇವತ್ತು ಜನ, ಜಾನುವಾರುಗಳು, ಕುಟುಂಬಗಳು ಮಣ್ಣು ಪಾಲಾಗ್ತಾ ಇದ್ದೇವೆ. ನಿಮ್ಗೆ ಹೃದಯವೇ ಇಲ್ಲ, ನಿಮಗೆ ಮನುಷ್ಯತ್ವ ಇಲ್ವಾ ಇವತ್ತು ನಿಮಗೆ? ಹೌದ್ರಿ, ವಾಲ್ಮೀಕಿ ಹಗರಣದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಆ ಶಿಕ್ಷೆ ಕೊಡ್ಬೇಕಂತಲೇ ನಮ್ಮ ಮುದುಕ ಮುಖ್ಯಮಂತ್ರಿಗಳು ಪಣ ತೊಟ್ಟಿದ್ದಾರೆ. ನಿಮಗೆ ಆ ಬಗ್ಗೆ ಯೋಚನೆ ಇಲ್ಲ. ಇವತ್ತು ಕೂಡ ನೀವ್ ಹೇಳ್ತಿರಲ್ಲ 180 ಕೋಟಿ ಅಲ್ಲ ಅದು, ಎಲ್ಲ ರಿಕ್ವೈರಿ ಮಾಡಿದ್ದೀವಿ. ಇವತ್ತು SIT ಅವರು ಸಮಗ್ರವಾಗಿ ತನಿಖೆ ಮಾಡಲಿಕ್ಕೆ ಬದ್ಧರಾಗಿದ್ದಾರೆ. ನಿಮಗೆ ಎಲ್ಲಿ SIT ಅವರು ತನಿಖೆ ಮಾಡಿ ಹಣವನ್ನು ವಸೂಲಿ ಮಾಡಿ ಸರ್ಕಾರಕ್ಕೆ ಗೌರವ ತಂದುಕೊಡ್ತಾರೆ ಅಂತೇಳಿ ಭಯಪಟ್ಟು ಇವತ್ತು ನಾಚಿಕೆಯಿಂದ ಇವತ್ತು ಬಂದು ಧರಣಿ ಮಾಡ್ತಾ ಇದ್ದೀರಿ ನೀವು.
ಎಲ್ಲಿದ್ಯಪ್ಪ ಪ್ರದೀಪ್ ಈಶ್ವರ್?
ಇವತ್ತು ನಮ್ಮನ್ನ ಈ ರಾಜ್ಯದಲ್ಲಿ ಜನ ಆರಿಸ್ಕೊಳ್ತಕ್ಕಂಥದ್ದು ಜನರಿಗೆ ಅನುಕೂಲ ಮಾಡ್ಲಿ ಅಂತ. ಇಲ್ಲಿ ಬಂದು ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಂದು ಸನ್ಮಾನ್ಯ ಅಶೋಕ್ ಅಣ್ಣ ಹೇಳ್ತಾರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ.
ದ್ರೋಹ ಮಾಡ್ತಾ ಇರೋರು ನೀವು. ಪಾಪ ಪ್ರದೀಪ್ ಈಶ್ವರ್ಗೆ ಮಾತಾಡಕ್ಕೆ ಅವಕಾಶ ಕೊಡದಿರೋ ದ್ರೋಹ ಮಾಡ್ತಾ ಇದ್ದೀರಾ. ಪಾಪ ಅವ್ರಿಗೆ ಟ್ಯಾಲೆಂಟ್ ಐತೆ. Come on, come on Pradeep, come on, ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ದೌರ್ಜನ್ಯಕ್ಕೆ ಬಗ್ಬೇಡ, ದೌರ್ಜನ್ಯಕ್ಕೆ ಬಗ್ಬೇಡ, ನೀನು ಗೂಂಡಾಗಿರಿಗೆ ಬಗ್ಬೇಡ.
ರೇ ಸ್ವಾಮಿ ಅಶೋಕ್ ಅವರೇ, ಇವತ್ತು ಈ ಸರ್ಕಾರದಲ್ಲಿ ಅಂಕಿ ಅಂಶಗಳು ತೆಗೆದು ನೋಡಿ ನೀವು, ಅಂಕಿ ಅಂಶ ತೆಗೆದು ನೋಡಿ ನೀವು,
ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ಹಾ, ಎಲ್ಲ ಐತೆ ನಿನಗೆ.
ಓಕೆ,
ಪ್ರತಿ ಕ್ಷೇತ್ರ ಕೂಡ ಅನುದಾನ ಕೊಟ್ಟಿದೆ, ಯಾವುದೇ ಕಾಮಗಾರಿ ನಿಂತಿಲ್ಲ ಇವತ್ತು. ಇವತ್ತು ನಿಮ್ಮ ಬಿಜೆಪಿ ಅವಧಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಏನಾಡ ಈರಣ್ಣ ಅಶೋಕಣ ಈರಣ್ಣ ನಾರಾಯಣ ಸ್ಕೂಲೆ ಅಶೋಕಣ
ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ, ಮಾತಾಡೋದನ್ನೆಲ್ಲ ಕಿತ್ಕೊಂತೀರಲ್ರಿ. ಸಂವಿಧಾನನ ಮಾತಾಡ್ತಿರಲ್ಲ, ಸಂವಿಧಾನನ ಪಾಠ ಹೇಳ್ಬಿಟ್ರಿ ನೀವು.
ಆಯ್ತು ನಾರಾಯಣ ಸ್ವಾಮಿ, ನೀವು ಮಾತಾಡಿ.
ಈರಣ್ಣ ನಾರಾಯಣ ಸ್ಕೂಲೆ.
ಪ್ರಜಾಪ್ರಭುತ್ವ ಪಾಠ ಸ್ಪೀಕರ್ ಅವ್ರು ಬಂದ ತಕ್ಷಣ
ನೆಕ್ಸ್ಟ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಒಂದ್ ಹೇಳ್ತೀನಿ,
ಪ್ರಜಾಪ್ರಭುತ್ವ ಪಾಠ ಹೇಳಿದ್ರಿ. ಇಲ್ಲಿ ಅವ್ರು ಮಾತಾಡಕ್ಕೆ ಅವಕಾಶ ಕೊಡದೆ ಕಿತ್ಕೊಂತೀರಲ್ಲ ರೂಲಿಂಗ್
ಫಾಸ್ಟ್ ಫಾಸ್ಟ್,
ಇವತ್ತು ಬಿಜೆಪಿ
ಪಾರ್ಟಿ ಅವ್ರಿಗೆ,
ಟೈಮ್ ಆಯ್ತು.
ಅವಧಿಯಲ್ಲಿ ಕನಿಷ್ಠ ಪಕ್ಷ 4 ವರ್ಷಗಳಲ್ಲಿ ಒಂದೇ ಒಂದು ಮನೆ ಕೊಡ್ಲಿಲ್ಲ ಇವರು.
ರೂಲಿಂಗ್ ಪಾರ್ಟಿ ಅವ್ರಿಗೆ, ರೂಲಿಂಗ್ ಪಾರ್ಟಿ ಅವ್ರಿಗೆ.
4 ವರ್ಷಗಳಲ್ಲಿ ಇವ್ರ ಸರ್ಕಾರದಲ್ಲಿ ಕುಡಿಯೋ ನೀರು ಕೂಡ ಯೋಗ್ಯತೆ ಇರಲಿಲ್ಲ ಇವರಿಗೆ. ಸಿದ್ದರಾಮಣ್ಣ 13ರಲ್ಲಿ ಮುಖ್ಯಮಂತ್ರಿ ಆದ ಬಂದ ಮೇಲೆ ಇವತ್ತು ಇಡೀ karnataka ರಾಜ್ಯದಂತ ಜನ ಸುಭಿಕ್ಷವಾಗಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇವರು ಹೇಳ್ತಾ ಇದ್ರು ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ರೆ ಮಳೆನೇ ಬರೋದಿಲ್ಲ, ಮಳೆನೇ ಬರೋದಿಲ್ಲ ಅಂತ. ಅಧ್ಯಕ್ಷರೇ, ಸಿದ್ದರಾಮಣ್ಣ ಮುಖ್ಯಮಂತ್ರಿ ಅದಕ್ಕೆ ಇವತ್ತು ಸಮೃದ್ಧಿಯಾಗಿ ಮಳೆ ಬೀಳ್ತಾ ಇದೆ. ಇವತ್ತು Karnataka ರಾಜ್ಯ ಸಮೃದ್ಧಿಯಾಗಿದೆ. ನಾವು ಕೊಟ್ಟ ಗ್ಯಾರಂಟಿಗಳಿಂದ ಪ್ರತಿಯೊಬ್ಬ ಬಡ ಹೆಣ್ಣು ಮಗಳು, ಆ ಕುಟುಂಬದ ಹೆಣ್ಣು ಮಗಳು ಇವತ್ತು ಸಂತೋಷವಾಗಿ ಸಿದ್ದರಾಮಯ್ಯ ನೂರು ಕಾಲ ಬಾಳ್ಲಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಇವತ್ತು ಬಸ್ಸಲ್ಲಿ ನಮ್ಮ ತಾಯಂದ್ರು, ಅಕ್ಕಂಗಿರು ಉಚಿತ ಪ್ರಯಾಣ ಮಾಡ್ತಾ ಇದ್ದಾರೆ.
ಓಕೆ ಓಕೆ,
ಒಂದೇ ಅದೇ ಬಂದೈತಿ ಈಗ
ನಾವಲ್ಲಿ ಜಾತಿ ಇಲ್ಲ,
ನಾರಾಯಣ ಸ್ವಾಮಿ
ಅಜೆಂಡಾದಲ್ಲಿ ತಂದಿದ್ದೀರಿ ಅಂತ
ಪಕ್ಷ ಇಲ್ಲ,
ಉತ್ತರ ಕೊಡ್ಬೇಕೀಗ ಫಾಸ್ಟ್.
ನಮ್ಗೆ ಗೊತ್ತಿಲ್ಲ.
ಪಕ್ಷಾತೀತವಾಗಿ ನಾವು ಆ ಒಂದು ಇದನ್ನು ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಇವತ್ತು ಇವರಿಗೆ ಬಿಟ್ರೆ ನಿಮಗ್ ತಾಕತ್ತಿದ್ದರೆ,
CCTV check ಮಾಡಿಸ್ತೀರಿ ನಾಳೆ.
ಕೋಲಾರ್ ಮಂಜು.
ನಿಮ್ಗೆ ವಿರೋಧ ಪಕ್ಷಕ್ಕೆ ತಾಕತ್ತಿದ್ದರೆ ಸಿದ್ದರಾಮಯ್ಯವರ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು.
ಅವ್ರ 8 ಗಂಟೆ ಕೊಟ್ಟಿದಾರ.
ಓಕೆ,
ಸಿದ್ದರಾಮಯ್ಯ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು. ಸಿದ್ದರಾಮಯ್ಯ ಅಂಕಿ ಅಂಶಗಳ ಸಮೇತ ನಿಮ್ಮ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರ ಆಗಿದೆ ಎಲ್ಲವನ್ನು ಬಯಲು ತೆಗಿತೀವಿ ಇವತ್ತು ನಾವು.
ಬಂಗಾರಪೇಟೆಗೂ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ.
ನೋಡಿ, ಈ
ಆಯ್ತು ನಾರಾಯಣ ಸ್ವಾಮಿ,
ಬಂಗಾರಪೇಟೆ, ಬಂಗಾರಪೇಟೆ ತಾನೆ,
ರಾಜ್ಯದಲ್ಲಿ, ಈ ಭಾರತ ದೇಶದಲ್ಲಿ ಬಿಜೆಪಿ ಆಡಳಿತ ಮಾಡ್ತಕ್ಕಂಥ ಪಕ್ಷದ ದೇಶಗಳಲ್ಲಿ ಇವತ್ತು ಒಂದು ಗ್ಯಾರಂಟಿ ಇಲ್ಲ. ಎಲ್ಲರಿಗೂ ಚಂಬು, ಮೋದಿ ಚಂಬು, ಮೋದಿ ಚಂಬು ಎಲ್ಲರಿಗೂ. ಏ ಸ್ವಾಮಿ, ಆದ್ರೆ ಸಿದ್ದರಾಮಯ್ಯ ಇವತ್ತು ಜನಪರವಾಗಿ, ರೈತ ಪರವಾಗಿ, ಬಡವರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಯಾರಾದ್ರೂ ಈ ಭಾರತ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯ.
ಬಂಗಾರಪೇಟೆಗೆ ಬಂಗಾರಪೇಟೆ ದಲಿತರ ವಿರೋಧಿ.
ನಿಮಗೆ ನಿಮ್ಮಲ್ಲಿ ನಾಯಕರೇ ಇಲ್ಲ ರೀ. ಏ ಕೇಳ್ರಿ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ.
ಆಯ್ತು ನಾರಾಯಣ ಸ್ವಾಮಿ ಚಿಕ್ಕಮಾದು.